ನಮಸ್ಕಾರ ವೀಕ್ಷಕರೇ, Ask India ಸ್ವಾಗತ. ನಾನು ವಿಠಲ್ ಪವಾರ್.
ಬಾಗಲಕೋಟೆ ಜಿಲ್ಲೆಯ ಮುಧೋಳ ತಾಲೂಕಿನ ರನ್ನಬೆಳಗಲಿ ಪಟ್ಟಣದ ಮುಧೋಳ ರಸ್ತೆಯಲ್ಲಿರುವ MSIL Mysuru Sales International Limited Karnataka ಸರ್ಕಾರದ ಉದ್ಯಮ ಎಂಆರ್ಪಿ ದರದ ಒರಿಜಿನಲ್ ಮದ್ಯ ಮಾರಾಟ ಮಳಿಗೆ ಅಂಗಡಿಯವರು ಗ್ರಾಹಕರಿಂದ ಸಾರಾಯಿ ಬಾಟಲ್ಗಳಿಗೆ ಹೆಚ್ಚಿನ ಹಣ ಪಡೆಯುತ್ತಿದ್ದಾರೆ. ಅಲ್ಲದೆ 5 ರೂಪಾಯಿಂದ 10 ರೂಪಾಯಿವರೆಗೆ ಹಾಗೂ ಅದಕ್ಕಿಂತ ಜಾಸ್ತಿ ದುಡ್ಡು ತೆಗೋತಾರೆ. ಕರ್ನಾಟಕ ಅಬಕಾರಿ ನೀತಿ ನಿಯಮಗಳನ್ನು ಕಟ್ಟುನಿಟ್ಟಾಗಿ ಪಾಲಿಸದೆ ಸಂಪೂರ್ಣವಾಗಿ ಗಾಳಿಗೆ ತೂರಿ ಮನಬಂದಂತೆ ಮದ್ಯ ಮಾರಾಟ ಮಾಡ್ತಿದ್ದು, ಅಲ್ಲದೆ ಮದ್ಯಪ್ರಿಯರಿಂದ ಪ್ರತಿ ಸಾರಾಯಿ ಬ್ರ್ಯಾಂಡ್ಗಳಿಗೆ ಸುಮಾರು 5 ರೂಪಾಯಿಂದ 10 ರೂಪಾಯಿವರೆಗೆ, ಒಂದು ಬೀರ್ ಬಾಟಲ್ ಬೆಲೆ ಕೂಡ 5 ರೂಪಾಯಿಂದ 15 ರೂಪಾಯಿ, 20 ರೂಪಾಯಿ ಅಂತ ಹೆಚ್ಚಿಗೆ ಹಣ ಪಡೆಯುತ್ತಿದ್ದಾರೆ. ಹಾಗೂ ಕಡಿಮೆ ಬೆಲೆಯ ಹಾಗೂ ಬ್ರ್ಯಾಂಡೆಡ್ ಕಂಪನಿ ಸಾರಾಯಿ ಕುಡಿಯುವವರ ಸಂಖ್ಯೆ ಹೆಚ್ಚಾಗಿದೆ. ಅವರಿಂದ ಸಿಕ್ಕಾಪಟ್ಟೆ ಹಣ ವಸೂಲಿ ಮಾಡ್ತಿದ್ದಾರೆ. ಗ್ರಾಹಕರಿಂದ ಒಂದು ಬಾಟಲ್ ಹಿಂದೆ ಒಂದರಂತೆ ಹಿಡಿದು ಎಂಆರ್ಪಿ ದರಕ್ಕಿಂತ ಹೆಚ್ಚಿಗೆ ಹಣ ಪಡೆಯುತ್ತಿದ್ದು ಹಾಗೂ ಮೇಲ್ಪಟ್ಟ ಹಣ ವಸೂಲಿ ಮಾಡಿದ್ರೆ ಎಷ್ಟು ಹಣ ಜಮಾ ಮಾಡ್ತಿದ್ದಾರೆ? ಇದರಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳ ಪಾಲು ಎಷ್ಟಿದೆ? ಯಾಕೆ ಅವರು ಮೌನ ವಹಿಸಿದ್ದಾರೆ? ಇದಕ್ಕೆ ಯಾವಾಗ ಕಡಿವಾಣ ಹಾಕಲಾಗುವುದೆಂದು ವಿಚಾರ ಮಾಡಬೇಕಾಗಿದೆ.
BP ಕೊಡೋಣ. ಹಾಂ, BP ಏನು ತೊಯ್ದ ನೋಡ್ರಿ, ತೊಯ್ದೈತೆ ನೋಡ್ರಿ. ಬೇರೆ ಕೊಡ್ಲ. ಏಟಣ್ಣ?
160.
100 160.
60. ಕೇಪ್ ರೀ 190.
ಹಾಂ, 155 ರೂಪಾಯಿ ಅದಲ್ಲ.
160 ರೀ.
ಹಾಂ.
160 ರೀ.
5 ರೂಪಾಯಿ ಸುತ್ತೀರ ಅಣ್ಣ? ಹಾಂ, 5 ರೂಪಾಯಿ ಸುತ್ತೀರಿ. 155 ರೂಪಾಯಿ ಅದ. ಏ ಅಣ್ಣ.
5 ರೂಪಾಯಿ.
ಒಂದು 5 ರೂಪಾಯಿ ತೊಗೋತೀರ?
ನಡಿವರಿ ಇವೆಲ್ಲ ಅವ.
ಹಾಂ.
ನಡಿವ ಅನ್ರಿ ಇವೆಲ್ಲ ಅವ.
ನಡೆಯುವತ್ರಿ ಹೆಂಗತ್ರಿ?
ನಾವು ಹಂಗೆ ಕೇಳತ್ತಿಲ್ಲ ನಿಮ್ಮನ್ನ.
ಹಾಂ.
ಒಂದು 2 ರೂಪಾಯಿ 5 ರೂಪಾಯಿ ಕಮ್ಮಿ.
MSIL ಮಳಿಗೆಯಲ್ಲಿ ಅಧಿಕಾರಿಗಳಿಗೆ ಪಾಲೆಷ್ಟು? ಸುದ್ದಿ ಆದರೂ ಕ್ರಮ ಯಾಕೆ ಕೈಗೊಳ್ಳಲಿಲ್ಲ? ಯಾಕೆಂದರೆ ಅಧಿಕಾರಿಗಳಿಗೂ ಪಾಲು ಇರುತ್ತೆ ಅಲ್ಲಿ.